Hi hello friends, welcome to Vaishnavi kitchen vlogs. ನಾನಿವತ್ತು ಒಂದು ಒಳ್ಳೆ ರುಚಿಯಾದ ಈಸಿಯಾಗಿ ಮತ್ತು ಆದಷ್ಟು ಬೇಗ ಮಾಡಿಕೊಳ್ಳುವಂಥ ಒಂದು sambar ಸಾರು, ಬೇಳೆ ಸಾರು ರೆಸಿಪಿನ ಇವತ್ತು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ರೀ. ಈ ಥರ ಬೇಳೆ ಸಾರು ಮಾಡಿಕೊಂಡು ತಿಂದರೆ ಫ್ರೆಂಡ್ಸ್, 2 ಚಮಚ ಅನ್ನ ಉಣ್ಣೋರು 4 ಚಮಚ ಅನ್ನ ಉಣ್ತೀರ ನೋಡ್ರಿ, ಅಷ್ಟು ಮಸ್ತಾಗ್ತೈತಿ. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಸಾರು ಜೊತೆ ಊಟ ಮಾಡಿದರೆ ಆಹಾ ಸೂಪರ್ ಅಂದರೆ ಸೂಪರ್ ಫ್ರೆಂಡ್ಸ್. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ಇದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕಂತ ಹೇಳಿದ್ರೆ, ಈಗ ಬೇಳೆ ಸಾರಿಗೆ ಮೊದಲಿಗೆ ಬೇಕಾಗಿರೋದಂದ್ರೆ ಒಂದು ಬಟ್ಲಷ್ಟು ನಾನು ತೊಗರಿಬೇಳೆ ತೊಗೊಂಡೇನಿ ರೀ. ಅದಕ್ಕೀಗ ಏನೇನು ಬೇಕಂತ ಹೇಳಿದ್ರೆ ಒಂದು ಬದ್ನಿಕಾಯಿ, ಒಂದು 3 ಟೊಮೆಟೊ ಮತ್ತು ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ನೀವು ಇಲ್ಲಿ ಒಣ ಖಾರನೂ ಹಾಕೋಬೋದು. ಮತ್ತು ಸ್ವಲ್ಪ ಎಣ್ಣೆ ರೀ, ಇದು ಒಗ್ಗರಣೆ ಹಾಕ್ಕೊಳಕ್ಕೆ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಇನ್ನೊಂದು 2 ಸೇರಿಸಿಲ್ಲ, ನೆನಪಾಗಿಲ್ಲ ರೀ. ಏನಂತ ಹೇಳಿದ್ರೆ ಸಾಸ್ವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಇದಂತೂ ಮೇನ್ ಅಂದ್ರೆ ಮೇನ್ ರೀ ಬೇಳೆ ಸಾರಿಗೆ, ಹೌದಿಲ್ರಿ? ಬರ್ರಿ ಈಗ ನೆಕ್ಸ್ಟ್ ಮಾಡೋದು ತೋರಿಸ್ತೇನೆ. ಈಗ ಒಂದು ಕುಕ್ಕರ್ ತೊಗೊಂಡೇನಿ ರೀ. ಕುಕ್ಕರಿಗೆ ಇದು ಒಂದು ಬಟ್ಲಷ್ಟು ತೊಗರಿಬೇಳೆ ಹಾಕ್ಕೊಂಡೇನಿ. ಇದನ್ನೀಗ 3 ಸಲ ಚೆಂದಾಗಿ ವಾಶ್ ಮಾಡಿಕೊಂಡು ಮತ್ತು ನೀರು ಹಾಕ್ಕೋಬೇಕ್ರಿ. ಮತ್ತಿದು ಟೊಮೆಟೊನ ಹೆಚ್ಚಿ ಇಟ್ಕೊಂಡಿದ್ದು ಟೊಮೆಟೊನು ಹಾಕ್ಕೊಂಡೀನಿ, ಅದು ಸ್ಕಿಪ್ ಆಗೈತ್ರಿ ವಿಡಿಯೋ. ಮತ್ತು ನೆಕ್ಸ್ಟ್ ಈಗ ಏನಂತ ಹೇಳಿದ್ರಿ, ಇದು ರೀ ಬದ್ನಿಕಾಯಿ ಈ ಥರ ಸಣ್ಣಾಗಿ ಹೆಚ್ಚಿ ಹಾಕ್ಕೋಬೇಕ್ರಿ. ಈ ಬದ್ನಿಕಾಯಿ ಹಾಕೋದ್ರಿಂದ ಈ ಬ್ಯಾಳೆ ಸಾರಿನ ಟೇಸ್ಟ್ ಸೂಪರ್ ಅಂದರೆ ಸೂಪರ್ ಆಗ್ತೈತಿ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತೀನಿ, ಇದು ಒಂದು ನೀವು ಮಾಡಿ ನೋಡಿರಿ ಫ್ರೆಂಡ್ಸ್, ಗೊತ್ತಾಗ್ತೈತಿ ಈ ಸಾರಿನ ಟೇಸ್ಟ್ ಏನಂತ ಹೇಳಿದ್ರೆ. ಬದ್ನಿಕಾಯಿ ಆಲ್ಮೋಸ್ಟ್ ಎಲ್ಲರ ಮನೆಗೂ ಇದ್ದೇ ಇರ್ತಾವೆ ರೀ. ಒಂದು ಬದ್ನಿಕಾಯಿನ ಈ ಸಾರಿಗೆ ಹಾಕ್ರಿ, ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಮದ್ವೆ ಮನೆಯೊಳಗೆ ಗುಡಿಯೊಳಗೆ ಆಗಿರ್ತೈತಲ್ರಿ ಸಾರು, ಅದ ಟೇಸ್ಟ್ ಬರ್ತೈತಿ ರೀ, ಆಲ್ಮೋಸ್ಟ್ ಮಸ್ತಾಗುತ್ತೆ. ಮತ್ತೀಗ ಹಸಿಮೆಣ್ಸಿನ್ಕಾಯಿನೂ ನಾನು ಈ ಥರ ಸಣ್ಣಾಗಿ ಹೆಚ್ಚಿ ಹಾಕೊಳತ್ತೀನಿ ರೀ. ಕರಿಬೇವು ಮತ್ತು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ರೀ. ಮತ್ತು ಈಗ ಬೆಳ್ಳುಳ್ಳಿ ರೀ, 7-8 ಬೆಳ್ಳುಳ್ಳಿನ ಈ ಥರ ಸಿಪ್ಪಿ ಸುಲ್ದು ಹಾಕ್ಕೊಳತ್ತೀನಿ. ಬೆಳ್ಳುಳ್ಳಿ ಇಲ್ಲೇ ಹಾಕ್ಕೊಳತ್ತೀನಿ ರೀ, ಒಗ್ಗರಣೆಗೆ ಹಾಕಲ್ರಿ. ಈ ಥರ ಹಾಕೋದ್ರಿಂದ ಮಸ್ತ್ ಕುದ್ದು ಇದ್ರೊಳಗೆ ಫ್ಲೇವರ್ ಮಸ್ತ್ ಬರ್ತೈತೆ ನೋಡ್ರಿ ಬೆಳ್ಳುಳ್ಳಿದು. ಮತ್ತು ಒಂದು ಚಮಚದಷ್ಟೇ ಎಣ್ಣೆ ಹಾಕ್ಕೊಳತ್ತೀನಿ ರೀ. ಈ ಥರ ಈಗ ಎಣ್ಣೆ ಹಾಕೋದ್ರಿಂದ ಬ್ಯಾಳಿ ಚೆಂದಾಗಿ ಕುದೀತಾವ್ರಿ, ಭಾಳ ಚಂದ. ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿ ಇವೆಲ್ಲನೂ ಹಾಕ್ಕೊಂಡು ಈಗ ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಇದನ್ನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಷಲ್, ಇನ್ನೂ ಸ್ವಲ್ಪ ಇನ್ನೊಂದು ವಿಷಲ್ ಜಾಸ್ತಿ ಆಗಿದ್ರು ನಡೀತೈತ್ರಿ. ಚೆಂದಾಗಿ ಬ್ಯಾಳಿ ಕುದಿಬೇಕು ನೋಡ್ರಿ. ಈ ಥರ 4ರಿಂದ 5 ವಿಷಲ್ ಹೊಡೆಸ್ಕೊಂಡಾದ್ಮೇಲೆ ನೋಡ್ತಿರ್ಬೋದು ರೀ ಫ್ರೆಂಡ್ಸ್, ಎಷ್ಟು ಮಸ್ತ್ ಕುದ್ದಾವಲ್ರಿ, ಏನು ಕಾಣುವಲ್ಲು ರೀ. ಟೊಮೆಟೊ, ಮೆಣಸಿನ್ಕಾಯಿ ಮತ್ತು ಈ ಬದ್ನಿಕಾಯಿ ಏನು ಕಾಣಿಸ್ವಲ್ಲು ನೋಡ್ರಿ, ಎಷ್ಟು ಚಂದ ಕುದ್ದಾವು. ಈ ಥರ ಕುದಿಬೇಕು ನೋಡ್ರಿ ಇದು ಬ್ಯಾಳೆ ಸಾರಿಗೆ. ಈ ಥರ ಕುದ್ಮೇಲೆ ಇದನ್ನು ಚೆಂದಾಗಿ ಕಲಿಸ್ಕೊಂಡು ಇದಕ್ಕೀಗ ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಉಪ್ಪು ನೋಡಿ ಹಾಕೋರಿ ಎಷ್ಟು ಬೇಕಂತೇಳಿ. ಆಮೇಲೆ ಮತ್ತು ಕಡಿಮೆ ಆದ್ರೆ ಹಾಕೊಳಕ್ಕೆ ಬರ್ತೈತ್ರಿ, ಜಾಸ್ತಿ ಆದ್ರೆ ಮತ್ತು ಸರಿ ಆಗಂಗಿಲ್ಲ ರೀ. ಹಾಗಾಗಿ ನೋಡಿ ಹಾಕೋರಿ ಉಪ್ಪು. ಮತ್ತು ಇದು ಮಸಾಲೆ ಪುಡಿ ರೀ. ನೀವು ಮನ್ಯಾಗ ಯಾವ ಮಸಾಲೆ ಪುಡಿ ಹಾಕ್ಕೊಂತೀರಿ ಹಾಕೋರಿ. ಒಂದು ವೇಳೆ ಮಸಾಲೆ ಪುಡಿ ಬ್ಯಾಡ ಅಂದರೆ ಸ್ಕಿಪ್ ಮಾಡ್ಕೊಬೋದು ರೀ. ಇದು ಮಸ್ತಾಗುತ್ತೆ ನೋಡಿರಿ. ನಾನಿಲ್ಲಿ ಯಾವಾಗಲೂ ಹಾಕ್ತೀನಿ ಅಂಥೇಳಿ ಈ ಥರ ಒಂದು ಮಸಾಲೆ ಪುಡಿ ಹಾಕ್ಕೊಳತ್ತೀನಿ. ಇವಾಗ ಇದನ್ನು ಈ ಥರ ಒಂದು ಸ್ಮ್ಯಾಶರ್ ತೊಗೊಂಡು ಚೆಂದಾಗಿ ಮುಗುಚ್ಬೇಕ್ರಿ. ನಾವು ಮುಗುಚುಗೊಂಡು ಅಂತೇವ್ರಿ ಇದಕ್ಕೆ. ಈ ಥರ ನೀವು ಯಾರ್ಯಾರು ಬಳಸ್ತೀರಿ ಅಂಥೇಳಿ ನಂಗೆ ಕಮೆಂಟ್ಸ್ ಒಳಗೆ ಹೇಳ್ರಿ ಫ್ರೆಂಡ್ಸ್. ಇವಾಗ ನೋಡಿರಿ ಚೆಂದಾಗಿ ಈ ಥರ ಮುಗುಚ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಬೇಕ್ರಿ. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಆಮೇಲೆ ಇದಕ್ಕೆ ನೆಕ್ಸ್ಟ್ ನಮ್ಗೆ ನೋಡಿರಿ ಇಲ್ಲಿ ಭಾಳ ಗಟ್ಟಿ ಆಗೈತಲ್ರಿ ಇದು, ನೋಡ್ತಾ ಇರ್ಬೋದು ರೀ. ನಿಮ್ಗೆ ಭಾಳ ಗಟ್ಟಿ ಅನ್ಸಿದ್ರೆ ಇದಕ್ಕೆ ಒಂದು ಸ್ವಲ್ಪ ನೀರು ಬೇಕಂದ್ರೂ ಹಾಕೋಬೋದು. ನನಗೆ ಸ್ವಲ್ಪ ಗಟ್ಟಿ ಅನ್ನಿಸ್ತ್ರಿ, ಹಾಗಾಗಿ ನಾನು ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಸರಿ ಮಾಡ್ಕೊಳತ್ತೀನಿ. ನೋಡಿರಿ ನಿಮ್ಗೆ ಯಾವ ಥರ ಹದ ಬೇಕಂತ ನೋಡಿಕೊಂಡು ನೀವೇ ಯಾವ ಥರ ಮನೆಯೊಳಗೆ ಸಾರು ಬೇಕಂತ ಹೇಳಿ ಆ ಥರ ಸ್ವಲ್ಪ ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ಇವಾಗ ನಾನು ಒಂದು ಬಾಳ್ಗೆ ಇಟ್ಕೊಂಡೇನಿ, ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಚಟಪಟ ಅಂದಮೇಲೆ ನೋಡ್ತಿರ್ಬೋದು ರೀ ನಾನು ಬ್ಯಾಳೆ ಹಾಕ್ಕೊಳತ್ತೀನಿ. ಈ ಥರ ಒಗ್ಗರಣೆ ಹಾಕ್ಕೋಬೇಕ್ರಿ, ಅಂದರೆ ಈ ಸಾರಿನ ಫ್ಲೇವರು ಮಸ್ತ್ ಬರ್ತೈತಿ. ಮತ್ತು ಇದ್ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕೈ ಆಡಿಸ್ಕೊಳತ್ತೀನಿ ರೀ. ನೋಡ್ತಾ ಇರ್ಬೋದು ರೀ ಫ್ರೆಂಡ್ಸ್, ಅಷ್ಟು ಮಸ್ತಾಗೈತಲ್ರಿ. ಸೂಪ್ ಅಂದ್ರೆ ಸೂಪರಾಗಿರ್ತೈತೆ ರೀ. ಇವಾಗ ಇದು ನೋಡಿರಿ ನೀವು, ಇದಾದ್ಮೇಲೆ ಒಂದು ಸಲ ಟೇಸ್ಟ್ ನೋಡಿರಿ, ಉಪ್ಪು ಬೇಕು ಎಷ್ಟು ಬೇಕು ಅಷ್ಟು ನೋಡಿ ಮತ್ತೆ ಹಾಕೋರಿ. ಇವಾಗ ಹುಣಸೆ ಹಣ್ಣು ಹಾಕ್ಕೊಳತ್ತೀನಿ ರೀ. ಹುಣಸೆ ಹಣ್ಣು ನಾವು ನೆನೆಸಿಟ್ಟು ಹಾಕ್ಕೊಳ್ಳಾರ್ದ ನೆನಪಾರ್ಬಿಟ್ಟಿರ್ತೀವಿ ರೀ, ನೆನೆಸಿಟ್ಟಿರಂಗಿಲ್ಲ. ಅವಾಗ ಏನೂ ಚಿಂತೆ ಇಲ್ಲರಿ. ಈ ಥರ ಒಂದು ಸಣ್ಣದು ಪೀಸ್ ಹುಣಸೆ ಹಣ್ಣು ತೊಗೊಂಡು ತೊಳ್ಕೊಂಡು ಈ ಥರ ಹಾಕ್ಕೊಂಬಿಡ್ರಿ. ಕುದೀತಿರ್ತೈತಲ್ರಿ, ಅವಾಗ ಹುಳಿ ಬಿಟ್ಕೊತೈತಿ, ಮಸ್ತ್ ಆಗ್ತೈತಿ. ಇದು ಒಂಥರ ಟಿಪ್ ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ತೈತ್ರಿ. ನೋಡ್ತಾ ಇರ್ಬೋದು ರೀ ಫ್ರೆಂಡ್ಸ್, ಈಗ ಕುದ್ದೈತ್ರಿ. ಫೈನಲಾಗಿ ಬೇಳೆ ಸಾರು ಸೂಪರ್. ಮತ್ತು ಈ ಇದು ರೀ ಜೋಳದ ಮುದ್ದೆ ಮತ್ತು ರಾಗಿ ಮುದ್ದೆ ಇದ್ರ ಜೊತೆನೂ ಸೂಪರ್ ಕಾಂಬಿನೇಷನ್ ನೋಡಿರಿ. ನೀವು ಇದನ್ನು ಮಾಡ್ಕೊರಿ ಫ್ರೆಂಡ್ಸ್, ಹೆಂಗಾಗೈತಿ ಅಂಥೇಳಿ ನಂಗೆ ಕಮೆಂಟ್ಸ್ ಒಳಗೆ ಬರೋ ತಿಳಿಸಿದ್ರನ್ನ.